ಸರಿಗಮ ಪದನಿ ಸಂಗೀತದ ಹರಿಕಾರನೇ, ಹೃದಯ ತರಂಗದ ವೀಣೆ ಮೀಟಿದ ವೈಣಿಕ ನೀನೇ. ನಿನ್ನ ಗಾನದ ಸ್ವರ ತಾಣಯಾನ ಆಲಾಪಕ್ಕೆ ಜಗ ನಿಂತು ಸೋತು ತನ್ನ ತಾನೆ ಮರೆತಂತಿದೆ. ರಾಜನೇ ಮಗ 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 ಪುಟ್ಟ ರಾಜನೇ, ಆ ಅಂದರ ರವಿತೇಜನೇ, ಆಶ್ರಮದ ಆಧಾರನೇ, ಧರೆಗಿಳಿದ ಗಂಧರ್ವನೇ, ನಿನ್ನೊಡಲಿನಲ್ಲಿ ಆಡಿ ಬೆಳೆ ಕಂದಮ್ಮನ. ರಾಜನೇ ಮಗ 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 ಪುಟ್ಟ ರಾಜನೇ, ಆ ಅಂದರ ರವಿತೇಜನೇ.
ಇನ್ನೊಂದು ವಿಶೇಷ ಹೇಳ್ತೇನೆ, ರೀಲಿಗೂ ರಿಯಲಿಗೂ ಬಹಳ ವ್ಯತ್ಯಾಸ ಇದೆ. ಇಲ್ಲಿ ಏನೋ ಒಂದು ಶಬ್ದ ಮಾತಾಡ್ಬೇಕಾದ್ರೆ ಬಹಳ ಅಚ್ಚುಕಟ್ಟಾಗಿ ನಮ್ಮ ಕಲಾವಿದರು ಮಾತಾಡ್ಬೇಕಾಗುತ್ತೆ. ಈಗ ಒಂದು ಧಾರಾವಾಹಿ ಪಿಕ್ಚರು ಏನಾರ ಇದ್ರೆ 20 ಸಲ ಕಟ್ ಮಾಡ್ತಾರೆ. ಇಲ್ಲಿ ಏನು ಕಟ್ ಮಾಡಕ್ ಅವಕಾಶನೇ ಇಲ್ಲ. ಅದಕ್ಕೆ ಕಲಾವಿದರು ಬಹಳ ಕಷ್ಟ. ತಾವೆಲ್ಲ ಕಲಾವಿದರಿಗೆ ಏನ್ ಅನುಕೂಲ ಮಾಡಿಕೊಡ್ತೀರಿ, ಕಲಾವಿದರಿಗೆ ಏನ್ ಆಶೀರ್ವಾದ ಮಾಡ್ತೀರಿ, ತಮಗೆ ಸೇವೆ ಮುಟ್ಟಿಸ್ತೀರಿ, ತಮಗೆ ಬಿಟ್ಟಿದ್ದು. ತಾವೆಲ್ಲರೂ ಆಶೀರ್ವಾದ ಮಾಡಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ರಂಗಭೂಮಿ.
ಶ್ರೀ ಪುಟ್ಟರಾಜ ಗವಾಯಿಗಳ ಮನಸ್ಸಲ್ಲಿ ನೆನೆಸ್ಕೊಂತ, ಶ್ರೀ ಪಂಚಾಕ್ಷರೇಶ್ವರ ಗವಾಯಿಗಳ ಮನಸ್ಸಲ್ಲಿ ನೆನೆಸ್ಕೊಂತ, ಶ್ರೀ ಕಲ್ಲೇಜಿಯವರ ಪಾದವಿಂದಕ್ಕೆ ನಮಸ್ಕಾರ ಮಾಡ್ತಾ, ನನ್ನೆಲ್ಲ ಗದಗಿನ ಎಲ್ಲ ಪ್ರತಿಯೊಬ್ಬ ಕಲಾಭಿಮಾನಿಗಳಿಗೂ ವಂದಿಸುತ್ತಾ ನನ್ನ ಹೃತ್ಪೂರ್ವಕವಾದ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ನಿಜ ಹೇಳ್ಬೇಕಂತಂದ್ರೆ ಅಜ್ಜರ ಮಠ ಅಂದ್ರೆ ನಮಗೊಂಥರ ಪೂಜ್ಯ ಭಾವನೆ, ನಮಗೆ ಅಂತಲ್ಲ ಎಲ್ರಿಗೂ ಕೂಡ. ನಮ್ಮ ಮೊದಲನೇ ವರ್ಷ ಸಂಘ ಸ್ಥಾಪನೆ ಆಗಿದ್ದು ಅಜ್ಜರ ಮಠದಲ್ಲೇನೆ. ಅವಾಗ ವಿಜೃಂಭಣೆಯಿಂದ ಒಂದು ಮಗ ಹೋದ್ರ ಮಾಂಗಲ್ಯ ಬೇಕು, ಮಗ ಹೋದ್ರ ಮಾಂಗಲ್ಯ ಬೇಕೆಂಬ ನಾಟಕನ ಬಹಳ ಅದ್ಧೂರಿಯಿಂದ ನಾವು ಪ್ರದರ್ಶನ ಮಾಡಿದ್ವಿ. ನಮ್ಮ ವಿಜಯಕುಮಾರ್ ಮಾನ್ವಿ ಅವರು ಬಹಳ ಅದ್ಭುತವಾಗಿ ಪಾತ್ರ ಮಾಡ್ಕೊಟ್ಟಿದ್ರು. ಅವಾಗ ನಿಜವಾಗಿ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದಾಗಿತ್ತು. ಪ್ರತಿ ವರ್ಷ ಕೂಡ ನಾವು ಅಲ್ಲೇ ಮಾಡ್ತಾ ಇದ್ವಿ ನಮ್ಮ ವಾರ್ಷಿಕೋತ್ಸವ ಫಂಕ್ಷನ್. ಈ ಸರ್ತಿಯಲ್ಲಿ ಪ್ರತಿಧ್ವನಿ ಆಗುತ್ತೆ, ಎಲ್ರಿಗೂ ನೋಡ್ಲಿಕ್ಕೆ ಒಂದು ಅವಕಾಶ ಒಳ್ಳೆ ಸಿಗಲಿ ಅನ್ನೋಕ್ಕೋಸ್ಕರ ಈ ಒಂದು ಥಿಯೇಟರ್ದಲ್ಲಿ ಹಮ್ಮಿಕೊಂಡ್ವಿ. ಆಗ ನಮ್ ಕಲ್ಲೇಜನವರು ನಮ್ಗೆ ಎಷ್ಟೊಂದು ಸಹಾಯ ಸಹಕಾರ ನೀಡಿದ್ದಾರೆ ಅಂದ್ರೆ ಅದಕ್ಕೆ ಹೇಳಿಕ್ ಮಾತೇ ಸಾಲದು. ಅವ್ರು ನಡೆದಾಡುವ ದೇವರಾಗಿ ಪ್ರತಿಯೊಬ್ಬರಿಗೂ ಕೂಡ ಮುನ್ನಡೆಸ್ಕೊಂಡು ಹೋಗುವಂತ ಶಕ್ತಿಯನ್ನ ಅವರು ಬಿಂಬಿಸ್ತಾ ಇದ್ದಾರೆ. ಇವಾಗ್ಲೇ ಅಲ್ಲ, ಮುಂದೂ ಕೂಡ ಆ ಭಗವಂತ ನಮ್ಮಂಥವ್ರಿಗೆ ಆ ಒಂದು ಶಕ್ತಿಯನ್ನ ಕೊಡ್ಲಿ, ಆ ಒಂದು ಹುರುಪನ್ನ ತುಂಬಲಿ ಅಂತ ಈ ಸಮಯದಲ್ಲಿ ನಾನು ಒಂದು ಭಕ್ತಿಪೂರ್ವಕವಾಗಿ ಅಜ್ಜವ್ರನ್ನ ಕೇಳ್ಕೊಳ್ತಾ ಇದ್ದೇನೆ. ಅಷ್ಟೇ ಅಲ್ಲ, ನಾ ಈ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂತಂದು ನಮ್ಮ ಪುಟ್ಟರಾಜ ಕಲಾ ಬಳಗ ಗದಗ್, ನಮ್ಮ ಮರಿಗೌಡ ಅಂಕಲ್ ಇದ್ದಾರೆ, ನಿಮ್ಗೆಲ್ರಿಗೂ ಚಿರಪರಿಚಿತರು ಅವರೆಲ್ಲ. ಅವ್ರ ಬಗ್ಗೆ ಏನ್ ಜಾಸ್ತಿ ಹೇಳ್ಬೇಕಾಗಿಲ್ಲ, ಆದ್ರೂ ಈ ಸಮಯದಲ್ಲಿ ಹೇಳಬೇಕು ನಾನು. ಇಲ್ಲಮ್ಮ ಮಾಡೋಣಂತೆ ಫಂಕ್ಷನ್, ಅಂಕೋಲ ಕಾರವಾರದಿಂದ ಒಳ್ಳೆ ಒಳ್ಳೆ ಆರ್ಟಿಸ್ಟ್ಗಳು ಬರ್ತಾ ಇದ್ದಾರೆ, ಅವ್ರು ಬಂದಾಗ ಯಾವ ಕುಂದು ಕೊರತೆಗಳು ಆಗಬಾರ್ದು, ಅಚ್ಚುಕಟ್ಟಾಗಿ ನಿಭಾಯಿಸೋಣ ಅಂತಂದು ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಪ್ರತಿಯೊಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದು ನಮ್ಮ ಪುಟ್ಟರಾಜ ಕಲಾ ಬಳಗ ಗದಗ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನಾನು. ಈ ಒಂದು ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಒಂದು ಆಯೋಜನೆ ಮಾಡಿದ್ದೀವಿ. ನೀವೆಲ್ಲರೂ ನಾಟಕವನ್ನ ನೋಡಿ. ಇವತ್ತು ವಿಶೇಷವಾಗಿ ವಿಜಯಾನಂದ್ ಮಾನ್ವಿ ಅವರು ನಮ್ಮ ಅಜ್ಜರ್ ಕಂಪ್ನಿ ಕಲಾವಿದರು, ನಿಮ್ಮೆಲ್ಲರಿಗೂ ಚಿರಪರಿಚಿತರು. ಇವತ್ತು ಅವರು ಒಂದು ವಿಶೇಷವಾದ ತಾಯಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಅವ್ರು ಎಲ್ರಿಗೂ ಹರಸಿ ಆಶೀರ್ವಾದ ಮಾಡ್ಬೇಕು. ಅಷ್ಟೇ ಅಲ್ಲ, ನಿಮ್ಮನ್ನೆಲ್ಲ ನೋಡ್ಲಿಕ್ಕೆ, ನಿಮ್ಮ ಆಶೀರ್ವಾದವನ್ನು ಪಡಿಲಿಕ್ಕೆ ಅಂಕೋಲ ಕಾರವಾರದಿಂದ ಒಳ್ಳೆ ಒಳ್ಳೆ ಕಲಾವಿದರು ಇಲ್ಲಿ ಬಂದಿದ್ದಾರೆ. ನಿಜ ಹೇಳ್ಬೇಕು, ಒಂದು ಭಾಗ್ಯನೇ ಅಂತ ಹೇಳ್ಬೋದು. ಅವರೆಲ್ಲರ ಪಾತ್ರ ನೋಡಿ ನಿಮ್ಮ ಶಿಳ್ಳೆ ಚಪ್ಪಾಳೆಗಳಿಂದ ಅವ್ರನ್ನ ಒಂದು ಹುರಿದುಂಬಿಸೋ ಕೆಲಸ ಮಾಡಬೇಕು ಅಂತ ನಾ ಈ ಸಮಯದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಒಟ್ಟಿನಲ್ಲಿ ಒಂದು ಪುಟ್ಟ ಕಲಾವಿದೆಯಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಅದಕ್ಕೆ ಎಲ್ಲರೂ ಕೂಡ ಸಾಥ್ ಕೊಟ್ಟಿದ್ದಾರೆ. ಹೆಚ್ಚಿನದಾಗಿ ನಮ್ಮ ಮರಿಗೌಡ ಅಂಕಲ್ ಸಾಥ್ ಕೊಟ್ಟಿದ್ದಾರೆ, ಪ್ರತಿಯೊಬ್ಬರು ಕೂಡ. ಹೀಗಿರುವಾಗ ಈ ಕಾರ್ಯಕ್ರಮ ನೋಡಿ ಶಿಳ್ಳೆ ಚಪ್ಪಾಳೆ ಇವೆಲ್ಲವನ್ನು ಕೊಟ್ಟು ಅವರಿಗೆ ಆಶೀರ್ವಾದ ಮಾಡಿ, ತಪ್ಪಿದ್ದಲ್ಲಿ ಕ್ಷಮಿಸಿ ಅವರಿಗೆ ಅಭಿನಂದಿಸಬೇಕು ಅಂತ ನಿಮ್ಮ ಹತ್ರ ಭಕ್ತಿಯಿಂದ ಬೇಡ್ಕೊಳ್ತಾ ಇದ್ದೀನಿ. ಜೈ ಪುಟ್ಟರಾಜು.
ಸರಿಗಮ ಪದನಿ ಸಂಗೀತದ ಹರಿಕಾರನೇ, ಹೃದಯ ತರಂಗದ ವೀಣೆ ಮೀಟಿದ ವೈಯನಿಕ ನೀನೇ. ನಿನ್ನ ಗಾನದ ಸ್ವರ ತಾಣಯಾನ ಆಲಾಪಕ್ಕೆ ಜಗನಿಂತು ಸೋತು ತನ್ನ ತಾನೆ ಮರೆತಂತಿದೆ. ರಾಜನಿ ಮಗ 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 ಪುಟ್ಟ ರಾಜನಿ ಆ ಅಂದರ ರವಿತೇಜನಿ.